ವೀಕ್ಷಕರಿಗೆ ನಮಸ್ಕಾರ. ಇದೇ ತಿಂಗಳು ಅಂದರೆ 19ನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ ವೀಕ್ಷಕರೇ. ಇದು ಕಾರ್ತೀಕ ಮಾಸದಲ್ಲಿ ಬಂದಿರತಕ್ಕಂಥದ್ದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಮೊದಲೇ ನಮ್ಮ ಚಾನಲ್ನಲ್ಲಿ ಯಾವ ರೀತಿ ಮುಡುಪು ಕಟ್ಟಬೇಕು, ಆ ಪ್ರಸಾದ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ. ಇದು ಒಂದು ಮೊದಲನೇ ಸಾರಿಗೆ sankataharachathurthi ಮಾಡೋರು ಸ್ಟಾರ್ಟ್ ಮಾಡೋದಕ್ಕೆ ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಅದು ಕಾರ್ತೀಕ ಮಾಸದಲ್ಲಿ ಬಂದಿರತಕ್ಕಂಥದ್ದು ಇನ್ನೂ ಒಳ್ಳೆಯ ವಿಶೇಷ ಅಂತಲೇ ಹೇಳ್ಬೋದು. ಇದೇ ತಿಂಗಳ ಅಂದರೆ 19ನೇ ತಾರೀಕು ಅಂದರೆ ನಾಳೆ ಈ ವಿಡಿಯೋ ಪೋಸ್ಟ್ ಮಾಡ್ತೀನಿ ವೀಕ್ಷಕರೇ. ಅದರಲ್ಲಿನೇ ನಾವು ಸಂಕಷ್ಟಹರ ಚತುರ್ಥಿಯ ಒಂದು ಅಷ್ಟೋತ್ತರ ಗಣೇಶಂದು, ಹಾಗೆ ಗಣೇಶ ಅಕ್ಷರ ಮಾಲಿಕೆ ಇದೆಲ್ಲದನ್ನೂ ನಾನು ಆಮೇಲೆ ಗಣೇಶ ಸ್ತುತಿ ಸಹ ಬಿಟ್ಟಿದ್ದೀನಿ ವೀಕ್ಷಕರೇ. ಆ ಎಲ್ಲ ಲಿಂಕ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹೇಗೆ ಪೂಜೆ ಮಾಡಬೇಕು, ಹೇಗೆ ಮುಡುಪು ಕಟ್ಟಿ ಅದನ್ನು ಪ್ರಸಾದ ಸಂಜೆಗೆ ಹೇಗೆ ಮಾಡ್ಕೋಬೇಕು ಅಂತ ಎಲ್ಲ ವಿವರವಾಗಿ ತಿಳಿಸಿದ್ದೀನಿ ವೀಕ್ಷಕರೇ. ಮತ್ತೊಮ್ಮೆ ನೆನಪು ಮಾಡ್ತಾಯಿದ್ದೀನಿ, ಇದೇ ತಿಂಗಳ 19ನೇ ತಾರೀಕು ಮಂಗಳವಾರ ಬಂದಿದೆ, ಅಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಎಲ್ಲರೂ ಮಾಡಿಬಿಟ್ಟು ಒಳ್ಳೊಳ್ಳೆ ಫಲಗಳನ್ನು ಪಡ್ಕೊಳ್ಳೋಣ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.